ನಾನು ಸೆಕ್ರೆಟರಿಯಾಗಿ 25 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಶ್ರೀ ರೇಣುಕಾ ಎಲ್ಲಮ್ಮ ದೇವಸ್ಥಾನ ಬಸವನಗುಡಿ ಟ್ರಸ್ಟು. ನಾನು ಈ ದೇವಸ್ಥಾನ ಕಾರ್ಯದರ್ಶಿ, 25 ವರ್ಷದಿಂದ ಸೇವೆ ಮಾಡ್ತಾಯಿದ್ದೀನಿ. ಸೌದತ್ತಿ ಎಲ್ಲಮ್ಮ ಭರತ ಹುಣ್ಣಿಮೆ ಏನು ನಡೀತೋ ಸೇಮ್ ಇಲ್ಲಿ ಅದೇ ಥರ ನಡೆಯುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸುಮಾರು ಒಂದು 10-15 ಸಾವಿರ ಜನ ಬರ್ತಾರೆ. ಟ್ರಸ್ಟ್ ವತಿಯಿಂದ ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇಂಥ ಮಹನೀಯರು ನಮ್ಮ ಜಗದೀಶ್ ಜಯಕುಮಾರ್ ಶೆಟ್ಟರು ಎಲ್ಲ ಸೇರಿಕೊಂಡು ಎಲ್ಲ ಟ್ರಸ್ಟಿನ ವತಿಯಿಂದ
ನಾವು ಇದು ಭಾಳ ಹಳೆ ದೇವಸ್ಥಾನ, ಸುಮಾರು 800 ವರ್ಷದ್ದು ಇತಿಹಾಸ.
ಒಂದು ನಿಮಿಷ.
ಆಯ್ತು,
ನಮ್ಮ ಟ್ರಸ್ಟಿನ ವತಿಯಿಂದ ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಭಾಳ ನಂಬ್ಕೊಂಡು ಜನ ಬರ್ತಾರೆ. ಎಲ್ಲ ಏನೇ ಇಲ್ಲಿ ಕೇಳ್ಕೊಂಡ್ರು ಅಮ್ಮನವರು ವರ ಕೊಡ್ತಾರೆ.
ಪ್ರಾರ್ಥನೆ ಮಾಡಿದ್ದೆಲ್ಲ
ಪ್ರತಿ ವರ್ಷ ಕೂಡ ಈ ವರ್ಷ ವಿಶೇಷವಾಗಿ ಏನು ಮಾಡ್ತಾರೆ ನೀವು?
ಅದೇ ಈ ವರ್ಷ ಭರತ ಹುಣ್ಣಿಮೆ, ಹಾಂ ಹುಣ್ಣಿಮೆ ಅಲ್ವಾ ಇವತ್ತು, ಭರತ ಹುಣ್ಣಿಮೆ ಅಂತೇಳಿ ಸೌದತ್ತಿಯಲ್ಲಿ ಏನು ಮಾಡ್ತಾಯಿದಾರಲ್ಲ ಅದೇ ಥರ ಇಲ್ಲಿ ದೇವಸ್ಥಾನನೂ ನಾವು ವರ್ಷ ವರ್ಷ ಮಾಡ್ತೀವಿ.
ಬರ್ತದೆ ಹುಣ್ಣಿಮೆ. ಭಕ್ತಾದಿಗಳು ಸಹಸ್ರದಿಂದ ಸೇರ್ಕೊಂಡಿದ್ದಾರೆ.
ಎಲ್ಲ ಎಲ್ಲ ಸಹಕಾರ ಇದೆ, ಭಕ್ತಾದಿಗಳ ಸಹಕಾರ ಇದೆ, ನಮ್ಮ ಟ್ರಸ್ಟ್ನವ್ರ ಸಹಕಾರ ಇದೆ, ನಮ್ಮ ಹಿರೀಕರು ನಮ್ಮ ಜಯಕುಮಾರ್ ಶೆಟ್ಟರು ಇಂಥವರೆಲ್ಲ ಸಹಕಾರ ಕೊಟ್ಟು ದೇವಸ್ಥಾನ ನಡ್ಸ್ಕೊಂಡು ಟ್ರಸ್ಟನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಭಾಳ ಭಾಳ ನಮ್ಮ ಈ ಬೆಂಗಳೂರಿನಲ್ಲಿರೋ ಜನಗಳಿಗೆ ಭಾಳ ಮುಖ್ಯವಾಗಿದೆ. ಪ್ರತಿಯೊಬ್ಬರು ಇಲ್ಲಿ ವ್ಯಾಪಾರಸ್ಥರು ಬೆಳಗ್ಗೆ ಬಂದು ಅವ್ರಿಗೆ ಬೀಗದ ಕೈಯನ್ನು ಇಲ್ಲಿಟ್ಟು ಅದನ್ನು ತೊಗೊಂಡು ಬಾಗಿಲು ತೆಗೀತಾ ಇದ್ದಾರೆ. ಆ ಥರ ಒಂದು ಇದು ಇದೆ. ಪ್ರತಿ ವರ್ಷ ಭರತ ಹುಣ್ಣಿಮೆ ದಿನ ನಾವಿಲ್ಲಿ ಈ ಮಹೋತ್ಸವ ನಡೆಸ್ತೀವಿ. ಸುಮಾರು 3,000 ರಿಂದ 4,000 ಜನಕ್ಕೆ ಊಟಗಳು ಕೊಡ್ತೀವಿ, ದರ್ಶನನೂ ಕೊಡ್ತೀವಿ. ಪ್ರತಿ ತಿಂಗಳು ಸಂಕಷ್ಟಹರ ಚೌತಿ ಎಲ್ಲ ನಡೆಯುತ್ತೆ. ಇದು ನಮ್ಮ ಟ್ರಸ್ಟ್ಗಳೆಲ್ಲರೂ ಭಾಳ ಇದರಿಂದ ಭಕ್ತಿ ಭಯದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಭಕ್ತಾದಿಗಳಿಗೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ಸೇವೆ ಮಾಡೋದಕ್ಕೆ ಅಮ್ಮ ಇದು ಮಾಡಿಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬಟ್ಟು ವಿಪರೀತ ಭಕ್ತಾದಿಗಳಿರೋದ್ರಿಂದ ಕೆಲವ್ರಿಗೆ ಅದು ಬೇಜಾರಾಗುತ್ತೋ ಏನೋ ಗೊತ್ತಿಲ್ಲ. ಅವರು ನಮ್ಮನ್ನು ಕ್ಷಮಿಸಿ ಆ ದೇವ್ರ ದರ್ಶನ ಮಾಡ್ಕೊಂಡು ಹೋಗಲಿ ಅಂತ ನಾನು ಹಾರೈಸ್ತೇನೆ.
ನನ್ನ ಹೆಸರು ಸುರೇಶ್ ಅಂತ, Vasavi club Yediyur past president. ನಮ್ಮ ಜಯಕುಮಾರ್ ಅವರು ನಮ್ಮ ಸ್ನೇಹಿತರು. ಅವರು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಏನೇನು ವಿಶೇಷ ಇರುತ್ತೋ ಅವತ್ತಿನ ದಿವಸ ನಮಗೆ ಫೋನ್ ಮಾಡ್ತಾರೆ, ಇಲ್ಲ ಪರ್ಸ್ನಲ್ಲಾಗಿ ಬಂದು ಕರೀತಾರೆ. ಆ ಕರೆದಾಗ ನಮ್ಗೆ ಅವ್ರ ಜೊತೆ ನಾವು ಬಂದು ಈ ದರ್ಶನ ಮಾಡಿ ಇಲ್ಲಿ ಪ್ರಸಾದ ತಗೊಂಡು ಹೋಗ್ತಾ ಇದ್ದೀವಿ. ಇದು 2-3 ವರ್ಷದಿಂದ ಮಾಡ್ತಾಯಿದ್ದೀವಿ.
ನಾರಾಯಣಮೂರ್ತಿ ಅಂತ ನಾವು ವಾಸವಿ ಕ್ಲಬ್ ಕಡೆಯಿಂದ ನಮ್ಮ ಜಯಕುಮಾರ್ ಇಲ್ಲಿನ ಟ್ರಸ್ಟ್ ಅವರೆಲ್ಲರೂ ನಮ್ಮನ್ನು ಬರೋಕ್ಕೆ ಹೇಳಿದರು. ನಾವು ಅವ್ರು ಹೇಳ್ದಾಗೆಲ್ಲ ಬಂದು ಇಲ್ಲಿ ದೇವಿನ ಆಶೀರ್ವಾದ ತಗೊಂಡು ಹೋಗ್ತಾ ಇದ್ದೀವಿ. ಇವತ್ತು ಎಷ್ಟು ಆನಂದ ಆಯಿತು ಅಂದರೆ, ಇಷ್ಟು ಜನರ ಮಧ್ಯದಲ್ಲಿನೂ ನಮ್ಮ ಟ್ರಸ್ಟಿಗಳು ನಮ್ಮನ್ನು ದೇವ್ರ ದರ್ಶನ ಮಾಡಿಸಿದ್ರು. ಟ್ರಸ್ಟಿ ಅವ್ರಿಗೆ ಭಾಳ ಧನ್ಯವಾದಗಳು, ಜಯಕುಮಾರ್ ಅವ್ರಿಗೆ ಭಾಳ ಧನ್ಯವಾದಗಳು. ಭಾಳ ಸಂತೋಷ ಆಯಿತು. ಇಷ್ಟು ಜನ ಬಂದು ಹೋಗ್ತಾರೆ ಅಂದರೆ ಇಲ್ಲಿ ಮಹಿಮೆ ಭಾಳ ಚೆನ್ನಾಗಿರುತ್ತೆ. ಡೆಫಿನೆಟಾಗಿ ಎಲ್ಲರೂ ಇಲ್ಲಿ ರಿಪೀಟು, ಇಲ್ಲಿ ಪುನರ್ದರ್ಶನ ಪ್ರಾಪ್ತಿರಸ್ತು ಅಂತ ಬೋರ್ಡ್ ಇದೆ, ಅದು ಕರೆಕ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಜೈ ರೇಣುಕಾ ಮಾದೇವಿ.
ಇವತ್ತಿನ ವಿಶೇಷ ಏನಂದರೆ ಭರತ ಹುಣ್ಣಿಮೆ. ಭರತ ಹುಣ್ಣಿಮೆ ಅಂದರೆ ಪ್ರತಿ ವರ್ಷವೂ ನಮ್ಮ ಹಿರಿಯರೆಲ್ಲ ನಡ್ಸ್ಕೊಂಬಂದಿರೋವಂಥ ಒಂದು ಸಾಂಸ್ಕೃತಿಕ ಹಬ್ಬ ಅಂತಲೇ ಹೇಳ್ಬೋದು. ಈ ರೇಣುಕಾ ಎಲ್ಲಮ್ಮ ತಾಯಿ ಅಂದ್ರೆ ತುಂಬಾ ಶಕ್ತಿಯುತವಾದ ದೇವಿ. ಇಲ್ಲಿ ಬಂದರೆ ಎಲ್ರಿಗೂ ಒಳ್ಳೆಯದಾಗಿದೆ. ನಮ್ಮ ತಂದೆ ಬಂದು ಈ ದೇವಸ್ಥಾನದಲ್ಲಿ ಸೆಕ್ರೆಟ್ರಿ ಅವ್ರ ಮಗಳು ನಾನು. ನಾವು ತುಂಬ ವರ್ಷದಿಂದ ಈ ದೇವ್ರನ್ನ ಪೂಜಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತಾನೆ ಈ ವರ್ಷವೂ ಎಲ್ಲ ಭಕ್ತರು ಬಂದ್ಬಿಟ್ಟು ತುಂಬಾ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಳ್ಳೆ ಸೇವೆ ಸಲ್ಲಿಸ್ಬಿಟ್ಟು ಅವ್ರಿಗೆಲ್ಲ ಏನೇನು ಬೇಕು ಅದನ್ನೆಲ್ಲ ಕೋರ್ಕೊಂಡು, ನಿಜ ನಾನು ಹೇಳಬೇಕಂದ್ರೆ ಒಳ್ಳೇದಾಗಿದೆ. ಈ ದೇವಸ್ಥಾನಕ್ಕೆ ಬಂದವ್ರಿಗೆಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ಬಿಟ್ಟು ಇಲ್ಲೆಲ್ಲ ಭಾಗವಹಿಸಿ ಪೂಜಿಸಿ ಅವ್ರಿಗೆಲ್ಲ ಏನೇನು ಬೇಕು ಅಂತ ಎಲ್ಲ ಕೋರಿದೆಲ್ಲ ಅಮ್ಮ ಕೊಟ್ಟಿದ್ದಾರೆ, ನಮಗೂ ಕೂಡ ಕೊಟ್ಟಿದ್ದಾರೆ. ಅದು ಇರೋದಕ್ಕೆ ಖುಷಿಯಿಂದ ಹೇಳ್ತೀನಿ ನಾನು, ಈ ದೇವಸ್ಥಾನಕ್ಕೆ ಬಂದವ್ರಿಗೆಲ್ಲ ಒಳ್ಳೇದಾಗಿದೆ.
ಖುಷಿ ಆಗ್ತಿದೆ, ಪ್ರತಿ ವರ್ಷನೂ ಬರ್ತೀವಿ, ಹಿಂಗೆ ನಡೆಯುತ್ತೆ.
ಏನಿಲ್ಲ, ಇದೇ ಸರ್ ಫಸ್ಟ್ ಟೈಮ್ ಬಂದಿರೋದು, ಎಲ್ಲ ಒಳ್ಳೇದಾಗುತ್ತೆ ಅಷ್ಟೇ, ಗೊತ್ತು ಅಷ್ಟೇ ಸರ್.
ವರ್ಷ ವರ್ಷನೂ ಇದೇ ರೀತಿ ಇರುತ್ತೆ, ತುಂಬ ಇದು ಇದೆ. ಮತ್ತು ವರ್ಷ ಭರತ ಹುಣ್ಣಿಮೆಲಿ ತೇರು ಪೂಜೆ ಇದೇ ಥರ ನಡೆಯುತ್ತೆ. ತುಂಬ ಜನ ಬರ್ತಾರೆ, ತುಂಬ ನಂಬಿಕೆ ಇದೆ. ಎಲ್ಲಮ್ಮ ತಾಯಿ ಜೈ ಎಲ್ಲಮ್ಮ ತಾಯಿ.
ಚಿಕ್ಕ ಹುಡುಗರಿಂದನೂ ಬರ್ತಾ ಇದ್ದೀವಿ, ಭಾಳ ವರ್ಷಗಳಿಂದ ಬರ್ತಾ ಇದ್ದೀವಿ. ಬರ್ತಾ ಬರ್ತಾ ಜನ ತುಂಬ ಚೆನ್ನಾಗಿ ನಡೀತಾ ಇದೆ, ತುಂಬ ಖುಷಿ ಆಗುತ್ತೆ.